ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಕಳೆದ ವಿಡಿಯೋದಲ್ಲಿ ಈ ಸೂರ್ಯಗ್ರಹದ ಬಗ್ಗೆ ವಿಚಾರ ತಿಳ್ಕೊಂಡಿದ್ವಿ. ಏನಂದರೆ, ಸೂರ್ಯಗ್ರಹ ಜಾತಕದಲ್ಲಿ ದುಸ್ಥಾನಗಳಾದ ಆರು ಎಂಟು ಹನ್ನೆರಡರಲ್ಲಿದ್ದರೆ, ಅಂದರೆ ಕೆಟ್ಟ ಸ್ಥಾನಗಳಂತೇನು ಕರಿತೀವಿ ಆರು ಎಂಟು ಹನ್ನೆರಡು, ಈ ಸ್ಥಾನಗಳಲ್ಲಿ ಸೂರ್ಯಗ್ರಹ ಇದ್ದರೆ ಏನೇ ನಾವು ಜ್ಯೋತಿಷ ಪರಿಹಾರಗಳು ಮಾಡ್ಕೋಬೋದು ಅದರ ಒಂದು ಕೆಟ್ಟ ಪರಿಣಾಮಗಳಿಂದ ಹೊರಬರೋದಕ್ಕೆ, ಅಥವಾ ಒಂದು ಏನು ನಮಗೆ ಆ ಒಂದು ಆ ದುಸ್ಥಾನಗಳಿಂದ ಸಿಗ್ತಕ್ಕಂಥ ಒಂದು ಫಲಿತಾಂಶ, ಕೆಟ್ಟ ಫಲಿತಾಂಶಗಳನ್ನ ನಾವು ತಪ್ಪಿಸ್ಕೋಬೇಕು ಅಂದರೆ, ಅಥವಾ ಪ್ರಮಾಣ ಕಮ್ಮಿ ಮಾಡ್ಕೋಬೇಕಂದ್ರೆ ಏನೇನು ಜ್ಯೋತಿಷ ಪರಿಹಾರಗಳು ಮಾಡ್ಕೋಬೋದು ಅಂತ ಕೆಲವೊಂದು ಮೇನ್ ಆಗಿ ಒಂದು ಎಂಟು ಪರಿಹಾರ ಹೇಳಿದ್ದೆ ನಾನು. ಅದೇ ರೀತಿ ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಈಗ ಚಂದ್ರಗ್ರಹ ದುಸ್ಥಾನದಲ್ಲಿದ್ದರೆ ಆರು ಎಂಟು ಹನ್ನೆರಡರಲ್ಲಿದ್ದರೆ ಏನೇನೋ ಜ್ಯೋತಿಷ ಪರಿಹಾರಗಳು ಅದು ಕೆಲವಾದಲ್ಲಿ ತುಂಬ ಸಾಕಾದಷ್ಟದೆ. ಅದು ಮೇನಾಗಿ ಒಂದು ಮ್ಯಾಕ್ಸಿಮಮ್ ತುಂಬ ಉಪಯೋಗ ಆಗತಕ್ಕಂಥದ್ದು, ಎಲ್ಲ ಎಲ್ಲ ಓವರೆಲ್ಲ ತಗೊಂಡ್ರು ಎಲ್ಲದಕ್ಕೂ ಯೂಸ್ ಆಗತಕ್ಕಂಥ ಬಹಳ ಇಂಪಾರ್ಟೆಂಟ್, ಬಹಳ ಮುಖ್ಯವಾದಂಥ ಒಂದು ಎಂಟು ಅಂಶಗಳು ತಗೊಂಬಂದಿದ್ದೀನಿ. ದಯವಿಟ್ಟು ಇದನ್ನು ಯಾರಾದ್ರು ಜಾತಕದಲ್ಲಿ ಚಂದ್ರಗ್ರಹ ಎಂಟು ಆರು ಹನ್ನೆರಡು ಹನ್ನೆರಡರಲ್ಲಿದ್ದರೆ ದಯವಿಟ್ಟು ಇದನ್ನು ನೀವು ಈ ಒಂದು ಎಂಟು ಪತ್ತ ಒಂದು ಅಂಶಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಆ ಚಂದ್ರಗ್ರಹದ ಒಂದು ಕೆಟ್ಟ ಫಲಿತಾಂಶಗಳಿಂದ ಹೊರಬರ್ಬೋದು, ಅಥವಾ ನೀವು ಒಂದು ಅದರ ಒಂದು ಕೆಟ್ಟ ಅಂಶಗಳನ್ನ ಪ್ರಭಾವವನ್ನು ಕಡಿಮೆ ಮಾಡ್ಕೋಬೋದು. ನೋಡಿ, ಇವಾಗ ಮೊದಲನೇದಾಗಿ ಪ್ರತಿ ಸೋಮವಾರ ಶಿವಾಲಯಕ್ಕೆ, ಅಂದರೆ ಶಿವನ ದೇವಸ್ಥಾನಕ್ಕೆ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದಕ್ಕೆ ಹಾಲು ಕಂಪಲ್ಸರಿ ಕೊಟ್ ಕೊಡಬೇಕು. ಇದು ಅತ್ಯಂತ ಶ್ರೇಷ್ಠವಾದ ಮತ್ತು ಪವಿತ್ರವಾದ ಕೆಲಸ ಇದು. ಇದನ್ನ ಇದು ಆಕ್ಚುಲಿ ಶಿವ ಚಂದ್ರ ಆರಲ್ಲಿದ್ದವರೇ ಮಾಡ್ಬೇಕಂತೇನಿಲ್ಲ. ಇದು ಯಾರೇ ಯಾವ ಯಾವ ವ್ಯಕ್ತಿ ಆಗಲಿ, ಯಾವ ಜೀವನದಲ್ಲಿ ಯಾರೇ ಒಂದು ಆಗಿರಲಿ, ಭಕ್ತಾದಿಗಳಲ್ಲಿ ಮಾಡ್ಬೋದೇನು ತೊಂದರೆ ಇಲ್ಲ. ಆದರೆ ಎಸ್ಪೆಷಲಿ ನಾನು ಹೇಳ್ತಾ ಇರೋದೇನೆಂದರೆ, ಆರು ಎಂಟು ಹನ್ನೆರಡರಲ್ಲಿ ದೋಷ ಇರ್ತಕ್ಕಂಥ, ಚಂದ್ರ ದೋಷ ಇರ್ತಕ್ಕಂಥವ್ರು ಪ್ರತಿ ಸೋಮವಾರ ಶಿವನ ದೇವಾಲಯಕ್ಕೆ ಶಿವಲಿಂಗಕ್ಕೆ ಹಾಲು ಅಭಿಷೇಕ ಮಾಡಕ್ಕೆ ಕೊಟ್ಟರೆ ಅದು ಆ ಒಂದು ಹಾಲು ಚಂದ್ರಕಾರಕ ಆಗಿರೋದ್ರಿಂದ, ಅದು ಶಿವನಿಗೆ ಸಮರ್ಪಣೆ ಆಗೋದ್ರಿಂದ ಆ ಒಂದು ಚಂದ್ರನಿಂದ ಬರ್ತಕ್ಕಂಥ ದೋಷ ನಿಮಗೆ ಕ್ರಮವಾಗಿ ಕ್ರಮಬದ್ಧವಾಗಿ ಹಂತ ಹಂತವಾಗಿ ಕಡಿಮೆ ಆಗಿ ಆ ಒಂದು ಎಲ್ಲ ಶುಭಫಲಗಳನ್ನ ಶಿವನ ಅನುಗ್ರಹದಿಂದ ನೀವು ಪಡ್ಕೋಬೋದು. ಇದು ತುಂಬ ಕೆಲಸ ಮಾಡುತ್ತೆ. ನೀವು ಬೇಕಾದ್ರೆ ಪ್ರಯತ್ನ ಮಾಡಿ ನೋಡಿ. ನಾವು ನಮ್ಮ ಲೈಫಲ್ಲಿ ಮಾಡಿದ್ದೀವಿ, ತುಂಬ ಜನಕ್ಕೆ ಮಾ ಹೇಳಿದ್ದೀವಿ, ಅದು ಮಾಡಿ ಬೆನಿಫಿಟ್ ಪಡ್ಕೊಂಡಿದ್ದವರು ಇದು ತುಂಬ ಜನ ಇದ್ದಾರೆ. ನೀವು ಟ್ರೈ ಮಾಡಿ ನೋಡಿ. ಒಳ್ಳೇದು ಯಾವುದೋ ಶಿವ ದೇವಸ್ಥಾನಗಳಿಗೆ ವಾರ ವಾರ ಶಿವ ಸೋಮವಾರತ್ಲು ತುಂಬ ಚೆನ್ನಾಗಿ ಪೂಜೆ ಮಾಡ್ತಕ್ಕಂಥ ಶಿವ ದೇವಸ್ಥಾನಗಳಿಗೆ ತಗೊಂಡೋಗಿ ಕೊಡಿ. ತುಂಬ ಒಳ್ಳೆಯದು, ತುಂಬ ಶ್ರೇಷ್ಠವಾದ ಕೆಲಸ ಇದು. ಇನ್ನು ನೆಕ್ಸ್ಟು ಎರಡನೇ ಪಾಯಿಂಟು, ನಿಮ್ಗೆ ಎಷ್ಟೇ ಕೋಪವಿದ್ದರು, ನಿಮ್ಗೆ ಎಷ್ಟೇ ಆ ಜೀವನದಲ್ಲಿ ಏನೇ ಕೋಪವಿದ್ದರು, ಏನೇ ಒಂದು ಟೆನ್ಷನ್ ಇದ್ದರು, ತಾಯಿ ಮತ್ತು ಅಜ್ಜಿ ಮತ್ತು ಅತ್ತೆ, ಅತ್ತೆ ಅಂದರೆ ನಿಮ್ಗೆ ಇಲ್ಲಿ ಹೆಂಡತಿ ಕೊಟ್ಟ ಆ ಹೆಂಡತಿ ಮನೆಯಿಂದ ಇರ್ತಾರಲ್ಲ ಅವ್ರ ಅತ್ತೆ, ನಿಮ್ಮ ಹೆಂಡತಿಯ ಅಮ್ಮ ಅತ್ತೆ, ಅಥವಾ ಯಾರೇ ಆಗಿರ್ಬೋದು, ಸೋದರತ್ತೆ ಅಥವಾ ಹೆಂಡತಿ ಅತ್ತೆ, ಯಾರೇ ಆಗಿರ್ಬೋದು ಅತ್ತೆ, ಈ ಮೂವರಿಗೆ ದಯವಿಟ್ಟು ಜಗಳ ಆಡಬಾರ್ದು. ಈ ಮೂವರ ಜೊತೆ ನೀವು ನಿಮ್ಗೆ ಎಷ್ಟೇ ಕೋಪವಿದ್ದರೂ ಇವರು ತ ಚಂದ್ರನ ಪ್ರತಿನಿಧಿಸ್ತಾರೆ. ಮತ್ತು ಇವರಿಂದ ನಿಮಗೆ ಒಂದು ಆ ಮಮತೆ, ಆಕಾರ, ಆ ಮಮತೆ, ಆದರತ್ವ, ಪ್ರೀತಿ ಇವೆಲ್ಲ ನಿಮಗೆ ಹೆಚ್ಚಾಗಿ ಬೇಕಾಗಿರೋದ್ರಿಂದ, ಚಂದ್ರ ಅನಿಚ ನಿಮಗೆ ಕೆಟ್ಟ ಪರಿಸ್ಥಿತಿ ಇರೋದ್ರಿಂದ ಆ ಒಂದು ಈ ಒಂದು ಜ್ಯೋತಿಷ್ಶಾಸ್ತ್ರ ತಾಯಿ ಅಥವಾ ಅಜ್ಜಿ, ತಾಯಿ ಅಜ್ಜಿ ಅತ್ತೆ ಈ ಮೂವರ ಜೊತೆ ಯಾವುದೇ ಕಾರಣಕ್ಕೂ ಜಗಳ ಆಡಬಾರ್ದು, ಅವ್ರ ಮನಸ್ಸನ್ನು ನೋಯಿಸಬಾರ್ದು. ನೀವು ಇವ್ರ ಮನಸ್ಸನ್ನು ನೋಯಿಸಿದಾಗೆ ನೋಡ್ಕೋಬೇಕು ಇವ್ರನ್ನ. ಮತ್ತು ಇವ್ರ ಬ್ಲೆಸ್ಸಿಂಗ್ಸ್ ತೊಗೊಬೇಕು. ಇವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಇವ್ರ ಬ್ಲೆಸ್ಸಿಂಗ್ಸ್ ತೊಗೊಂಡ್ರೆ ನಿಮಗೆ ಚಂದ್ರಗ್ರಹದ ಅನುಗ್ರಹ ಖಂಡಿತ ಸಿಗುತ್ತೆ.
ಇನ್ನು ನಿಮ್ಮ ಕತ್ತಿಗೆ, ಕೊರಳಿಗೆ ಅಥವಾ ಕೈಗೆ ಬೆಳ್ಳಿಯ ಬಳೆ ಮಾಡಿಸಿ ಹಾಕ್ಕೋಬೇಕು ನೀವು ಕಂಪಲ್ಸರಿ. ಚಂದ್ರ ಈ ಥರ ಪ್ರಾಬ್ಲಮ್ಸಲ್ಲಿದ್ದರೆ ನಿಮಗೆ ಕತ್ತಿಗೆ ಅಥವಾ ಕೈಗೆ ಪ್ಯೂರ್ ಬೆಳ್ಳಿಯೋದು ಬಳೆ ಮಾಡಿಸಿ ನೀವು ಹಾಕ್ಕೋಬೋದು. ಸೋಮವಾರ ಹೊತ್ತಲ್ಲಿ ಅದನ್ನು ಧರಿಸ್ಕೋಬೋದು. ಅಥವಾ ಸೋಮವಾರ ಬೇಡ ಅಂದ್ರೆ ಗುರುವಾರ ಹೊತ್ತಲ್ಲಿ ನೀವು ಯಾವುದಾದ್ರೂ ಒಳ್ಳೆ ದೇವಸ್ಥಾನ ಪೂಜೆ ಮಾಡಿಸೋದು, ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿ ಅದಕ್ಕೆಲ್ಲ ಪಂಚಗವ್ಯದಿಂದೆಲ್ಲ ಪ್ರೋಕ್ಷಣೆ ಮಾಡಿ ನೀವು ಕತ್ತಿಗೆ ಅಥವಾ ಕೈಗೆ ಬೆಳ್ಳಿಯ ಬಳೆಯನ್ನು ಧರಿಸ್ಕೊಳ್ಳೋದ್ರಿಂದ ಆ ಚಂದ್ರನ ಒಂದು ಕೆಟ್ಟ ಫಲದಿಂದ ನೀವು ಹೊರಬರಬಹುದು. ಇನ್ನು ಪ್ರತಿ ಹುಣ್ಣಿಮೆಗೆ ಪ್ರತಿ ಹುಣ್ಣಿಮೆಗೆ ಕಂಪಲ್ಸರಿ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೇವ್ರ ಗುಡಿ ಮುಂದೆ ಚಂದ್ರ ಅಷ್ಟೋತ್ತರ ಅಂತ ಬರುತ್ತೆ. ಚಂದ್ರಗ್ರಹದು ನವಗ್ರಹಗಳಲ್ಲಿ ಚಂದ್ರಗ್ರಹದು ನಿಮಗೆ ಅಷ್ಟೋತ್ತರ ಬರುತ್ತೆ, ನೂರ ಎಂಟು ನಾಮ ಪಠನೆ ಬರುತ್ತೆ. ಸೊ ಚಂದ್ರ ಅಷ್ಟೋತ್ತರ ಪಠನೆ ಮಾಡೋದ್ರಿಂದ ಆ ಚಂದ್ರಗ್ರಹದ ದೋಷದಿಂದ ನೀವು ಮುಕ್ತರಾಗ್ಬೋದು ಮತ್ತು ಚಂದ್ರನ ಅನುಗ್ರಹ ಖಂಡಿತ ಪಡ್ಕೋಬೋದು. ಮೈಯಲ್ಲಿ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ, ವೀರ್ಯ ಇಂಪ್ರೂವ್ಮೆಂಟ್ ಆಗುತ್ತೆ, ತೇಜಸ್ಸು, ಕೀರ್ತಿ ಮತ್ತು ಮೈಯಲ್ಲಿ ಹೀಟ್ ಕಡಿಮೆ ಆಗಿ ನಿಮಗೆ ಚಂದ್ರನಿಂದ ಚಂದ್ರನಿಂದ ಸಿಗಬೇಕಂತ ಎಲ್ಲ ಒಂದು ಒಳ್ಳೆಯ ಅಂಶಗಳು ಖಂಡಿತ ಸಿಗುತ್ತೆ. ಹಾಗಾಗಿ ಪ್ರತಿ ಹುಣ್ಣಿಮೆಯಂದು ಮನೆಯಲ್ಲಿ ಚಂದ್ರ ಅಷ್ಟೋತ್ತರ ಅಂದರೆ ನೀವು ಸ್ನಾನ ಎಲ್ಲ ಮಾಡಿ ಮಡಿಯಿಂದ ದೇವ್ರ ಗುಡಿಯಲ್ಲಿ ದೀಪ ಹಚ್ಚಿ ದೇವ್ರ ಪೂಜೆ ಮಾಡಿ ಚಂದ್ರನಿಗೋಸ್ಕರ ನೈವೇದ್ಯ, ಹಾಲಿನಿಂದ ಮಾಡತಕ್ಕಂಥ ನೈವೇದ್ಯ ಅಥವಾ ಮೊಸರಿಂದ ಹಾಲು, ತುಪ್ಪ, ಬೆಣ್ಣೆ ಇದರಿಂದ ಮಾಡಿರ್ತಕ್ಕಂಥ ಅನ್ನ, ಕ್ಷೀರ ಅನ್ನ ಆಗಿರ್ಬೋದು, ಅದನ್ನ ಇಟ್ಟುಬಿಟ್ಟು ನೈವೇದ್ಯಕ್ಕೆ ಚಂದ್ರ ಅಷ್ಟೋತ್ತರ ಪಠನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಆ ಒಂದು ಚಂದ್ರನ ಅನುಗ್ರಹ ಪಡ್ಕೋತೀರಾ. ಇನ್ನು ಪ್ರತಿ ಸೋಮವಾರ, ಆ ಸೋಮವಾರ ಹೊತ್ತು ಪ್ರತಿ ಸೋಮವಾರ ಸೋಮವಾರ ಯಾವುದೇ ಕಾರಣಕ್ಕೂ ಕ್ಷೌರ ಅಂದರೆ ಹೇಳಿದ್ರ ಹೇರ್ ಕಟಿಂಗ್ ಹೇರ್ ಕಟಿಂಗ್ ಮಾಡಿಸ್ಬಾರ್ದು. ಸೋಮವಾರ ಹೊತ್ತು ಹೇರ್ ಕಟಿಂಗ್ ಮಾಡಿಸ್ಲೇಬಾರ್ದು. ಯಾಕಂದರೆ ಆ ಒಂದು ಚಂದ್ರನ ಅಂಶ ಅವತ್ತು ನಿಮಗೆ ಚೇತವಾಗಿರೋದ್ರಿಂದ ನಿಮಗೆ ಅವತ್ತು ಅದು ಆರೋಗ್ಯ ಅಥವಾ ಆಯುಷ್ಯ ಎರಡರಲ್ಲೂ ಏರುಪೇರಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೋಮವಾರ ಹೊತ್ತು ಕ್ಷೌರ ಮಾಡಿಸೋದು ಬೇಡ. ಇನ್ನು ಸೋಮವಾರ ಹೊತ್ತು ಅಕ್ಕಿ, ಹಾಲು, ಬೆಳ್ಳಿ ಇವುಗಳನ್ನ ಸಾಲ ಎಲ್ಲೂ ಯಾರ ಮನೆಯಿಂದ ಸಾಲ ತರಬಾರ್ದು. ಸೋಮವಾರ ಹೊತ್ತು ಅಕ್ಕಿ, ಹಾಲು, ಬೆಳ್ಳಿ ಇವುಗಳನ್ನ ಸಾಲ ತರಬಾರ್ದು ಯಾವುದೇ ಕಾರಣಕ್ಕೂ. ದುಡ್ಡು ಕೊಡ್ಬೇಕಾ ತನ್ರಿ, ಯಾವುದೇ ಕಾರಣಕ್ಕೂ ಸಾಲ ಹೋಗೋ ಪಕ್ಕದ ಮನೆಗೆ ಹೋಗೋದು, ಸ್ವಲ್ಪ ಅಕ್ಕಿ ತೊಗೊಬಾರ್ದು ಅಥವಾ ಸ್ವಲ್ಪ ಹಾಲು ತೊಗೊಬಾರ್ದು, ಇವೆಲ್ಲ ಮಾಡಲೇಬಾರ್ದು ಸೋಮವಾರ ಹೊತ್ತು. ಆ್ಯಕ್ಚುಲಿ ಆರು ಎಂಟು ಹನ್ನೆರಡರಲ್ಲಿ ಚಂದ್ರಗ್ರಹ ಇತ್ತು ಅಂದರೆ ನೀವು ಯಾವುದೇ ವಾರನೂ ಎಲ್ಲೂ ಅಕ್ಕಿ ಹಾಲು ಅಲ್ಲ ಸಾಲ ತರಬಾರ್ದು. ನೀವು ಕೈಯಿಂದ ತಂದು ಕೊಟ್ಟು ಒಬ್ಬರಿಗೆ ಅದನ್ನು ಇದು ಮಾಡಬೇಕು ವಿನಃ ಎಲ್ಲೂ ಸಾಲ ತರಬಾರ್ದು. ಯಾಕಂದರೆ ಆಲ್ರೆಡಿ ನೀವು ಸಾಲದಲ್ಲಿದ್ದೀರಾ, ಆರು ಏಳು ಚಂದ್ರ ಏನು ಮತ್ತೆ ನೀವು ಸಾಲ ತಂದರೆ ಅದನ್ನ ಯಥೇಚ್ಛ ನಿಮ್ಮ ದೋಷ ಸುತ್ತಕೊಳ್ಳುತ್ತೆ ಅದು. ಹಾಗಾಗಿ ಈ ಒಂದು ಮೂರು ವಿಚಾರ, ಅಕ್ಕಿ, ಹಾಲು, ಬೆಣ್ಣೆ, ಮೊಸರು, ತುಪ್ಪ ಇವುಗಳೆಲ್ಲ, ಬೆಳ್ಳಿ ಇವೆಲ್ಲ ಸಾಲ ತರಬಾರ್ದು ನೀವು. ಸೋಮವಾರ ಹೊತ್ತು ನೀವು ಮಾಂಸಾಹಾರ ಮತ್ತು ಮೈಥುನ, ಮಾಂಸಾಹಾರ ತಿನ್ನಬಾರ್ದು ಮತ್ತು ಮೈಥುನ ಅಂದರೆ ಸೆಕ್ಸು ಅಥವಾ ಬಿಸಿ ಸಂಪರ್ಕ ಇಟ್ಕೋಬಾರ್ದು. ಖಂಡಿತವಾಗ್ಲೂ ಇವೆರಡು ಕೆಟ್ಟ ಕಾರ್ಯಗಳನ್ನ ನೀವು ಮಾಡಲೇಬಾರ್ದು. ಕೆಟ್ಟ ಕಾರ್ಯ ಅಂತ ಹೇಳಲ್ಲ, ಈ ಒಂದು ಆವತ್ತಿನ ದಿವಸಕ್ಕೆ ಇದು ಕೆಟ್ಟ ಕಾರ್ಯನೇ. ಸೊ ಸೋಮವಾರ ಮಾಂಸಾಹಾರ ವರ್ಜ್ಯ ಮಾಡಬ ಮಾಂಸಾಹಾರ ತಿನ್ನಬಾರ್ದು, ಮೈಥುನ ಕಾರ್ಯ, ಸ್ತ್ರೀ ಸಂಪರ್ಕ ಇಟ್ಕೋಬಾರ್ದು. ಶುದ್ಧವಾಗಿ ಮಡಿಯಿಂದ ಅವತ್ತಿನ ದಿವಸ ನೀವು ಚಂದ್ರನಿಗೆ ಅರ್ಪಣೆ ಮಾಡಬೇಕು.
ಇನ್ನು ಸೋಮವಾರ ಚಿಕ್ಕ ಮಕ್ಕಳಿಗೆ ಮತ್ತು ರೋಗಿಗಳಿಗೆ, ಪೇಷಂಟ್ಗಳಿರ್ತಾರಲ್ಲ, ಯಾರಾದರೂ ವಯಸ್ಸಾದವರು ಅಥವಾ ಪೇಷಂಟ್ ಯಾರೇ ಆಗಿರಲಿ, ಅದರಲ್ಲಿ ಎಸ್ಪೆಷಲಿ ಸ್ತ್ರೀ ರೋಗಿಗಳಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಊಟದ ವ್ಯವಸ್ಥೆ ಮಾಡಿಕೊಡ್ಬೇಕು. ಊಟದ ವ್ಯವಸ್ಥೆ ಮತ್ತು ಅವ್ರು ಹಾಕ್ಕೊಳ್ಳೋದಕ್ಕೆ ಬಟ್ಟೆ ವ್ಯವಸ್ಥೆ ಮಾಡಿಕೊಟ್ರೆ ನಿಮಗೆ ಖಂಡಿತವಾಗ್ಲೂ ಮ್ಯಾಕ್ಸಿಮಮ್ ಈ ಶಿವ ದೇವಸ್ಥಾನಕ್ಕೆ ಎಷ್ಟು ಹಾಲು ಕೊಡೋಷ್ಟು ಪುಣ್ಯ ಬರುತ್ತೋ ಅಷ್ಟೇ ಪುಣ್ಯ ಇಲ್ಲೂ ಬರುತ್ತೆ. ಮಕ್ಕಳು, ಚಿಕ್ಕ ಮಕ್ಕಳಿಗೆ ಊಟದ ವ್ಯವಸ್ಥೆ ಮತ್ತು ರೋಗಿಗಳಿಗೆ ಊಟ ಮತ್ತು ಅವ್ರಿಗೆ ಬಟ್ಟೆ ವ್ಯವಸ್ಥೆ ಮಾಡ್ಕೊಳ್ಳೋದೇ ಬಂದರೆ ಮಾಡಿಕೊಟ್ರೆ ನೀವು ಖಂಡಿತವಾಗ್ಲೂ ಆ ಒಂದು ಕಂಪ್ನಿ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಚಂದ್ರನಿಂದ ನೀವು ಆ ದೋಷದಿಂದ ಮುಕ್ತರಾಗಿ ಆ ಒಂದೆಲ್ಲ ಬೆನಿಫಿಟ್ ಪಡ್ಕೊಳ್ತಕ್ಕಂಥ ಯೋಗ ನಿಮಗೆ ಭಗವಂತ ಚಂದ್ರ ಗ್ರಹ ಅನುಗ್ರಹ ಮಾಡ್ತಾನೆ. ದಯವಿಟ್ಟು ಯಾರಾದರೂ ನಿಮ್ಮ ಜಾತಕದಲ್ಲಿ ಈ ಸಮಸ್ಯೆ ಇದ್ದರೆ ದಯವಿಟ್ಟು ಈ ಪಾಯಿಂಟ್ಗಳನ್ನ ಮತ್ತೊಂದು ಸರಿ ನೀಟಾಗಿ ವಿಡಿಯೋ ನೋಡಿ. ಈ ಪಾಯಿಂಟ್ಗಳನ್ನ ಆದಷ್ಟು ನಿಮ್ಗೆ ಯಾವ್ಯಾವ ಪಾಯಿಂಟ್ ಆ ಮಾಡೋದಕ್ಕೆ ಸಾಧ್ಯ ಆಗ್ತದೋ ಅದನ್ನು ಖಂಡಿತವಾಗ್ಲೂ ಮಾಡಿ ನೀವು ಅನುಗ್ರಹವನ್ನು ಪಡ್ಕೊಳ್ಳಿ. ತುಂಬ ಈಸಿ ಆಗುತ್ತೆ, ಈಸಿ ಇರುತ್ತೆ. ನಂಬಬೇಕು, ಜ್ಯೋತಿಷ್ಯ ನಂಬಬೇಕು, ಜೊತೆ ವಿಚಾರ ನಂಬಿದ್ರೆ ನಿಮ್ಗೆ ಖಂಡಿತ ಅದರ ಫಲ ಸಿಕ್ಕೇ ಸಿಕ್ಕುತ್ತೆ. ಟ್ರೈ ಮಾಡಿ ನೋಡಿ, ಎಲ್ಲ ತುಂಬ ಈಸಿಯಾಗಿರ್ತಕ್ಕಂಥವೇ. ಆದಷ್ಟು ನೀವು ಈ ಚಂದ್ರ ಅಷ್ಟೋತ್ತರ ಮತ್ತು ಶಿವದಾಯ ಕಾಲು ಕೊಡೋದು, ಈ ಪೇಷಂಟ್ಗಳಿಗೆ ಊಟ ಕೊಡೋದು, ಇವುಗಳನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. ನಮಸ್ತೆ ಗೆಳೆಯರೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಆಮೇಲೆ ಯಾರ್ಯಾರ ಜಾತಕದಲ್ಲಿ ಚಂದ್ರ ಎಲ್ಲಿದೆ ನಮ್ಗೆ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಬೆಲ್ಲೈಕನ್ ಆನ್ ಮಾಡಿ. ಮತ್ತಷ್ಟು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ ಗೆಳೆಯರೆ, ಒಳ್ಳೇದಾಗಲಿ.